ಸರ್, ಬಾಡಿ ಹುಡ್ಕಕ್ ಹೋದಾಗ ನೀವು ನಿಮ್ ಕಣ್ಣಿಗೆ ಕಾಣಿಸ್ತದೆ?
ನಾ ನಾವೇ ಹೋಗಿ ನಮ್ಮ ಸಡ್ಕ ಅವ್ರು
ಪೊಲೀಸ್ನವ್ರು ಯಾರು ಬಂದಿರ್ಲಿಲ್ಲ?
ನಾವೇ ನಾವೇ ಹೋಗಿದ್ದು.
ಬಂದಿಲ್ಲ. ನಾವೇ ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಹಾಕಿ ಅದು ಬರೋಕೆ ಇಪ್ಪತ್ತೈದು ನಿಮಿಷ ಆಯ್ತು ಅವರು.
ಅಂದ್ರೆ ನೀವೇ ಹೋಗಿ ಹೇಳಿದ್ರಿ.
ಅಂದ್ರೆ ನೀವು ಕಂಪ್ಲೇಂಟ್ ಕೊಟ್ಬಿಟ್ಟು ನಿಮ್ಮ ಪಡ ನೀವು ಹುಡುಕ್ತಾ ಇದ್ರಿ. ನೀವು ಅಲ್ಲೇ ಬಾಡಿ ಅಂದ್ರೆ ಆ- ಆ ಜಾಗದಲ್ಲಿ ಹುಡ್ಕೋ ಕಾರಣ ಏನು?
ಬಾಡಿ ಅಲ್ಲೇದು ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಒಂದು ಲಾಸ್ಟಲ್ಲಿ ಆ ವೀಡಿಯೋ ತಗೊಂಡು ಹೋದಾಗ ಇಲ್ಲಿ ಮನಗಿದ್ರು.
ಹಾಂ ಹಾಂ
ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು.
ಹಾಂ ಹಾಂ
ಹಾಂ
ಆವಾಗ ಡೌಟ್ ಬಂದು ಕೈಲಿ ಕೆರೆದದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಹಾಂ ಮದುವೆ
ಹಾಂ
ಅಂದ್ರೆ ಗುಂಡಿ ಅಷ್ಟು ಇದು ಮಾಡಿದ್ರು ಸರ್?
ಆದ್ಮೇಲೆ ಇನ್ನೇನು ಆರಾಮ್ ಚೆನ್ನಾಗಿದ್ರಿ ಎಲ್ಲ ಒಳ್ಳೆ ಅನ್ಯೋನ್ಯವಾಗಿ?
ಆರಾಮಾಗಿದೆ ಸರ್. ಒನ್ ಅವರ್ ಬಿಟ್ಟು ನಾವು ಇರ್ತಿಲ್ಲ.
ಹಾಂ
ನನ್ನ ಮಗ ಚಿಕ್ಕವನು, ಇನ್ನೂ ಏಳು ವರ್ಷ.
ಹ್ಞೂ ಹ್ಞೂ ಗುಂಡಿ ಎಷ್ಟು ತೆಗ್ದಿದ್ರು?
ಹಾಂ
ಹದಿಮೂರನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು.
ಹಾಂ
ಒಂದು ಸಾವಿರ ಕೊಟ್ಟು ಬುಕ್ ಮಾಡಿದ್ದೀವಿ,
ಹ್ಞೂ
ಹಾಂ ಹಾಂ ಯಾವ ಹದಿಮೂರನೇ ತಾರೀಕು?
ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ.
ಯಾವತ್ತು ಬರ್ತಡೇ ಇತ್ತು?
ಫೆಬ್ರವರಿ ಹದಿಮೂರಕ್ಕೆ
ಫೆಬ್ರವರಿ.
ಹಾಂ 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 ಹಾಂ
ಆಂಜನೇಯ ಇದು
ಹಿಂಗೆ ಮಾಡಿಬಿಟ್ಟ.
ಪ್ರೀತಿಸ್ ಮದುವೆ ಆಗಿದ್ರೆ ಒಂದ್ ಒಳ್ಳೆ ಪಾಪುನೂ ಇತ್ತು, ಕುಟುಂಬ ತುಂಬಾ ಸುಂದರವಾಗಿತ್ತು. ಈಗ ಅವ್ರು ಈ ತರ ಕೊಲೆ ಆಗಿದ್ದಾರೆ.
ಈ ದೀಪಿಕಾ ನಾನು ಹಿಡ್ಕೊತೀನಿ ಬಂದ್ಬಿಡು.
ನೀವು ಏನು ಅಂದ್ರೆ ಎಂತರು ಕೂಡ ನೋವಾಗುತ್ತೆ ಸರ್.
ನೋ, ಅವ್ನು ಬಿಡಬಾರ್ದು ಸ್ವಾಮಿ.
ನಮ್ದೇನ್ ಮಧ್ಯದಲ್ಲಿ ಹಿಡ್ಕೋಬೇಕು ಅಂತ ಏನಿಲ್ಲ, ಅಲ್ಲಿ ನೋಡಿ ಸೈಡ್ ನಿಂತ್ಕೊಂಡ್ರೆ ಸಾಕು ಫ್ರೇಮು.
ಅವ್ನಿಗಿಲ್ಲ ಕೈಲ ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ನಮಗೆ ಬಿಟ್ಟರೆ ನಾವೇನಾರು ಮಾಡ್ತೀವಿ.
ಹ್ಞೂ ಸ್ವಲ್ಪ ನೀವು Instagram Reels ಗೀಲ್ಸು ಅಂತೆಲ್ಲ ಸ್ವಲ್ಪ ಆಸಕ್ತಿ ಇಟ್ಕೊಂಡಿದ್ರು ಅನ್ಸುತ್ತೆ ನಿಮ್ಮ ಮಿಸ್ಸಸ್.
ಇನ್ನು ಯಾವುದು ಅಂಥದ್ದೇನಿಲ್ಲ ಸರ್, ಮಾಮೂಲಿ ನಾರ್ಮಲ್ಲು.
ಅಲ್ಲ ಅಲ್ಲ.
ಅದೇ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ
ನಾವು ಈಗ ಎಲ್ಲರೂ ಈಗ ಇದು ಅಂದಮೇಲೆ ಅದೇ ಅಲ್ವಾ ಸರ್,
ಹೌದು. ಹ್ಞೂ
ಹಾಂ
ಅಂಥ ಅತಿಯಾಗಿ ಏನೂ ಇಲ್ಲ.
ಹ್ಞೂ ಹ್ಞೂ
ಹಾಂ ಬಳಸ್ತೀವಿ ಮೊಬೈಲ್ ಏನು ಅಷ್ಟು.
ಮೊಬೈಲ್ ಮಾಮೂಲಿ ಸ್ಕೂಲು ಟೀಚರ್ಸು ಅಲ್ವಾ, ಹುಡುಗರ್ದು ಅವರ ತಂದೆ ತಾಯಿಗಳೆಲ್ಲ ಫೋನ್ ಮಾಡೋರು, ಹಿಂಗೆ ಇದು ಇತ್ತು ಅಷ್ಟೆ.
ಹ್ಞೂ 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 ಹ್ಞೂ
ಆ ಗುಂಡಿನ ಸರ್, ಅಂದ್ರೆ ಮೊದ್ಲು ಇರೋ ಗುಂಡಿಗಳನ್ನೇ ಮಣ್ಣು
ಲೋಗನ ಕೊಡ್ಬೇಕಾದ್ರೆ ಪಕ್ಕದಲ್ಲಿ ನಿಂತ್ಕೊಂಡು.
ಅದೇನು ಅಂತ ಅರ್ಥ ಆಯ್ತು. ಮೊದಲೇ ತೆಗ್ದಿದ್ನೋ ಏನು ಅಂತ ಗೊತ್ತಿಲ್ಲ.
ಮುಚ್ಚಿದ್ನ ಏನಂತ?
ಗುಂಡಿ ಕರೆಕ್ಟಾಗಿ ಎರಡು ಅಡಿ ಆಳ, ಹಿಂಗೆ ಎರಡೂವರೆ ಅಡಿ ಉದ್ದ ತೆಗ್ದಾನೆ.
ಹಾ,
ಹ್ಞೂ ಅದೇ ಮೊದಲೇ ಪ್ಲ್ಯಾನ್ ಮಾಡಿದ್ದ ಅನ್ಸುತ್ತೆ ಅದೆಲ್ಲ ಅವನು.
ಮೊದ್ಲೇನಾರು ಪ್ಲಾನ್ ಮಾಡಿದ್ನಂತ?
ಅದೇನು ಅಂತಲೇ ಅರ್ಥ ಆಯ್ತಲ್ಲ ಸರ್.
ಹಾ.
ಹ್ಞೂ.
ನಿಮ್ಮ ಹೆಸರೇನು ಕೊಡ್ರಿ?
ಲೊಕೇಶನ್
ಈಗೇನು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ?
ಶಿಕ್ಷೆ ಆಗಲೇಬೇಕು ಅವನ್ನ.